ನೋಡಿ, ಅಲ್ಲಿ ವ್ಯಾಪಾರ ಹರಿಸ್ತಾ ಇದ್ದಾರೆ. ಸ್ವಲ್ಪ ಈ ವರ್ಷ ಪರವಾಗಿಲ್ಲ, ಚೆನ್ನಾಗೇ ಸೇರಿದೆ ಜಾತ್ರೆ. ಹೋದ ವರ್ಷ ಹೋದ ವರ್ಷ ಅಲ್ಲ, ಅದ್ರ ಹೋದ ವರ್ಷ ಸ್ವಲ್ಪ ಕಮ್ಮಿ ಸೇರಿತ್ತು. ನಮ್ಮೂರ ಜಾತ್ರೆನ ಇದು ಅನಿಸ್ಬಿಟ್ಟಿತ್ತು, ಹಂಗನ್ಸಿತ್ತು. ಬಟ್ ಈಗ ಪರವಾಗಿಲ್ಲ, ಸ್ವಲ್ಪ ಎಲ್ಲಿ ನೋಡಿದ್ರೆ ಎತ್ತುಗಳು ಜನಗಳು ಜಾಸ್ತಿ.
ಅಲ್ಲಿ.
ಅಂದರೆ ಜಾತ್ರೆ ಹಗಲಲ್ಲಿ ನೋಡೋದಕ್ಕೂ ರಾತ್ರಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ನಾವು ನಿಮ್ಗೆ ವಿಡಿಯೋದಲ್ಲಿ ಹಗಲು ತೋರಿಸಿದ್ದೀನಿ, ಈಗ ನೈಟು ತೋರಿಸ್ತಾ ಇದ್ದೀನಿ, ಎರಡು ತೋರಿಸ್ತಾ ಇದ್ದೀನಿ ಬನ್ನಿ. ಅಂದರೆ ಹಗಲಲ್ಗಿಂತ ನೈಟ್ ಚೆನ್ನಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಆ ಲೈಟುಗಳು ತುಂಬ ಲೈಟುಗಳಿರುತ್ತೆ, ಕಲರ್ಫುಲ್ ಜನ, ಕಲರ್ಫುಲ್ಲು ಇರುತ್ತಲ್ವ. ಇವತ್ತೊಂದೇ ದಿನ.
ಅದಕ್ಕೆ ನಾನು ನಿನ್ ಫೋನ್ ಮಾಡಿದ್ದು, ಯಪ್ಪ ಎತ್ತ ಹೋಗ್ಬಿಟ್ಟವನ, ಎತ್ತ ಹೋಗ್ಬಿಟ್ನಪ್ಪ ಅಂತ. ಹೈ ಆ ಬಿಲ್ಲಲ್ಲಿ ಎತ್ತ ಹೋಗ್ಬಿಟ್ಟ, ಮೂವತ್ನಾಲ್ಕು ಮೂವತ್ತರಿಂದ ಮೂವತ್ನಾಲ್ಕು ಎತ್ತ ಹೋಗ್ಬಿಟ್ಟ, ನಾನು ನನ್ನ ಹತ್ರ ಕೊಡಲ್ಲ ಅಂತ ಎದ್ದೋಡೋದ. ನಾನು ನಿನ್ಗೆ ಫೋನ್ ಮಾಡಿದೆ ಹಂಗಪ್ಪ ಅಂತ. ಹ್ಞೂ ಇಲ್ಲ,
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಿ ಸರ್.
ಅಣ್ಣ ಎಲ್ಲಿಂದ ಬಂದಿರೋದು?
ನಾವು ಆರೋಡಿಂದ ಸರ್.
ಆರೂಡಿ, ಇಲ್ಲಿ ಹಳ್ಳಿಪುರ ಹತ್ರ ಆರೂಡಿ.
ಹ್ಞೂ ಸರ್, ಆರೋಡಿ. ಹೌದು ಸರ್.
ಅಣ್ಣ ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ?
ಸರ್ ನಾವು ನಮ್ಮ ತಾತವರು, ನಮ್ಮ ತಂದೆಯವರು, ಈಗ ನಾವು ಸರ್.
ಹ್ಞೂ ಹೌದಾ ಅಣ್ಣ, ಇದೇನು ಜೊತೆನೇ ಇದು?
ಹೌದು ಸರ್. ಜೊತೆ ಸರ್ ಇವು.
ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ?
ನಾವು ಮೂರು ಎಂಬತ್ತು ಸರ್.
ಮೂರು ಎಂಬತ್ತು.
ಹೌದು ಸರ್.
ಎಷ್ಟಲ್ಲ ಅಣ್ಣ ಇವ?
ಸರ್ ನಾಲ್ಕಲ್ಲ.
ನಾಲ್ಕಲ್ಲು.
ನಾಲ್ಕಲ್ಲ, ಎರಡು ನಾಲ್ಕಲ್ಲ ಸರ್.
ಎರಡು ಸೇರಿ ನಾಲ್ಕಲ್ಲೇನೆ. ನಿಮ್ಮ ನಂಬರ್ ಹೇಳ್ರಣ್ಣ, ಯಾರಾದರೂ ನೋ ವಿಡಿಯೋ ನೋಡೋರು ಇದ್ರೆ ಫೋನ್ ಮಾಡ್ತಾರೆ, ನಂಬರ್ ಹೇಳ್ರಿ.
ಒಂಬತ್ತು ಸೊನ್ನೆ ಏಳು ಒಂದು ಮೂರು ನಾಲ್ಕು ಐದು ಒಂದು ಮೂರು ಏಳು.
ಹಾಂ ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ ಇಲ್ಲಿ?
ಸರ್ ಇದೇ ಜಾಗದಲ್ಲಿ ನಾವು ಸುಮಾರು ವರ್ಷದಿಂದ ಕಟ್ತಾ ಇದ್ದೀವಿ ಸರ್.
ಹಾಂ, ಇದೇ ಜಾಗನೇ, ಬೇರೆ ಜಾಗಕ್ಕೆ ಹೋಗಲ್ಲ?
ಇದೇ ಜಾಗನೇ. ಇಲ್ಲ.
ಸರಿ ಅಣ್ಣ. ಏನೋ ನಮ್ಮ ಹುಡುಗ ಫುಲ್ಲು ಬ್ಯುಸಿ ಆಗ್ಬಿಟ್ಟವನೆ ಫೋನಲ್ಲಿ. ನೋಡಿ, ಜಾತ್ರೆ ನೋಡೋಣ ಅಂತ ಕರ್ಕೊಂಬಂದ್ರೆ ಫೋನಲ್ಲಿ ಬ್ಯುಸಿ ಆಗಿ ಹೋಗ್ಬಿಟ್ಟವನೆ. ಬನ್ನಿ ನಾವಾದ್ರೂ ಜಾತ್ರೆ ನೋಡೋಣ.
లక్ష లక్షలు బాగా కొట్టేసారు, బాగా రిచ్ పడుకున్నారు.
ಇನ್ನೊಂದು, ಈ ಥರ ಜಾತ್ರೆ ಮಾಡೋದ್ರಿಂದ ಏನು ಉಪಯೋಗ ಅಂತ ಅಂದರೆ ನೋಡಿ, ನಮ್ಮ ಹಳ್ಳಿ ಜನಗಳಿಗೆ ಬಿಟ್ಟು ಸಿಟಿ ಜನಗಳಿಗೆ ಎತ್ತುಗಳ ಮಾಹಿತಿ ಆಗಿರ್ಬೋದು, ಅಥವಾ ದನ ಕುರಿಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ನೋಡಕ್ ಬಂದವ್ರಿಗೆ ಮುಂದಿನ ದಿನಗಳಲ್ಲಿ ನಾನು ಈ ಥರ ಕಟ್ಟಬೇಕು ಅನ್ನೋ ಒಂದು ಹುಮ್ಮಸ್ ಬರುತ್ತೆ. ಪ್ರೇಕ್ಷಕರಾಗಿ ನಾವು ನೋಡಕ್ ಬಂದಿರ್ತೀವಿ, ಇಲ್ಲಿ ನೋಡಿದ್ಮೇಲೆ ನಮಗೂ ಅನಿಸುತ್ತೆ ಸಹ ನಾವು ಈ ಥರ ಕಟ್ಟಬೇಕು ಅನ್ನೋ ಒಂದು ಫೀಲ್ ಬರುತ್ತೆ. ಹಂಗಾಗಿ ಜಾತ್ರೆಗಳಿಂದ ಎಷ್ಟೋ ಜನ ಈ ಥರ ಇನ್ಸ್ಪೈರ್ ಆಗಿ ಕಟ್ಟಿರೋರು ತುಂಬ ಜನ ಉಂಟು.
ನೋಡಿ ಇಲ್ಲಿ ಬರೋ ಮಕ್ಕಳಿಗೆ ನೋಡೋರ್ಗೆ ಒಂಥರ ಝೂ ಆಗ್ಬಿಟ್ಟೈತೆ. ಎಲ್ಲರೂ ಫೋಟೋಗಳು ತಗೊಳ್ಳೋದು ಹೋಗೋದು. ಯಾಕೆ ಅಂದರೆ ಸುಮಾರು ವರ್ಷಗಳಾದ್ಮೇಲೆ ಈ ಥರ ಜಾತ್ರೆಗಳು ನಡೆದಾಗ ಏನಾಗುತ್ತೆ, ಜನಕ್ಕೆ ಹೊಸತನ ಜಾಸ್ತಿ, ಹಂಗಾಗಿ ಬರ್ತಾರೆ. ಎತ್ತುಗಳ ಮೇಲೆ ಫೋಟೋಗಳು, ಇನ್ನೊಂದು ಕ್ರೇಜ್ ಜಾಸ್ತಿ, ನಾವು ಈ ಥರ ಕಟ್ಟಬೇಕು ಮುಂದಿನ ದಿನಗಳಲ್ಲಿ ಅನ್ನೋದೊಂದು ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಇದರಿಂದ ತುಂಬ ಜಾತ್ರೆಯಿಂದ ತುಂಬ ಬೆನಿಫಿಟ್ ಇದೆ. ನೋಡ್ರಿ ನಮ್ಮ ಹುಡುಗ ಇವೆರಡನ್ನ ಇಷ್ಟಪಟ್ಬಿಟ್ಟವನೆ, ಅವಾಗ್ಲಿಂದ ಬಲೆ ನೋಡ್ತಾವನೆ. ಇಷ್ಟ ಆಯ್ತೇನಾ?
ಹಾ,
ಇಷ್ಟ ಆಯ್ತಾ?
ಇಂಥವೇ ಕಟ್ಟಬೇಕು ನೆಕ್ಸ್ಟ್.
ನೋಡ್ರಿ ಇಂಥವೇ ಕಟ್ಟಬೇಕು ನೆಕ್ಸ್ಟ್ ಅಂತ ಡಿಸೈಡ್ ಆಗೋಗ್ಬಿಟ್ಟವನೆ. ಸೊಳ್ಳೆಗಳು ಕಚ್ಚಬಾರ್ದು ಅಂದ್ಬಿಟ್ಟು ನೋಡ್ರಿ ನಮ್ಮ ರೈತರು ಎಷ್ಟು ಚೆನ್ನಾಗಿ ತಲೆ ಓಡಿಸಿ ಮಾಡಿದ್ದಾರೆ. ಹಾ, ನಮ್ಮ ಮನುಷ್ಯರಿಗೆ ಹೆಂಗೆ ಜರ್ಕಿನೋ ಹಂಗೆ ಹಸುಗಳಿಗೆ.
ಅಣ್ಣ, ಯಾವ ಊರಣ್ಣ? ಇದೇನು ಬಂಗಾರದ ಚೈನು?
ಬಂಗಾರದಲ್ಲ. ಏನ್ ಹೇಳಿ, ನನಗಿದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಹೇರ್ ಕಟ್ ತುಂಬಾ ಚೆನ್ನಾಗೈತೆ ಇದ್ರ ಬಗ್ಗೆ. ಹೇರ್ ಕಟ್
ಅಣ್ಣ, ಅದು ಏರ್ ಕಟ್ ಮಾಡಿರೋದಾ ನೀವೇನಾ ಹಂಗೆ ಇರೋದಣ್ಣ?
ಮುಂದೆ ಭಾಗ ಕಟ್ ಮಾಡಿದ್ದಾರೆ, ಹಿಂದೆ ಭಾಗ ಹಂಗೆ ಬಿಟ್ಟಾರೆ.